ಇಲ್ಲಿ ಅಂಬಿಗಲ್ ಹಚ್ಚಾಕ.
Hi hello welcome back my YouTube channel. ಇವತ್ತು ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಸಂಜೆಯಿಂದನೇ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಆರು ಮೂವತ್ತೈದು ಆಗೈತೆ ನೋಡಿರಿ. ಹಗಲತ್ತ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಕಾರಣ ಏನಂತಂದ್ರೆ ಮಗನ ಅನ್ನಪ್ರಾಶನ ಇರೋದ್ರಿಂದ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೋದಿತ್ತು ರೀ, ಟೈಮ್ ಸಿಗಲಿಲ್ಲ ಬ್ಲಾಗ್ ಮಾಡೋಕೆ. ಅದಕ್ಕೆ ಸಂಜೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ನಮ್ಮ ಮಮ್ಮಿ ಬೆಳ್ಳಿ ತಂದಿದ್ರಿ, ಬೆಳ್ಳಿ ಕಾಲುಂಗ್ರ. ಇವತ್ತು ಬೆಳ್ಳಿ ಕರಗದಿಶ್ಯಾರಿ ಅವರು, ಅದ್ರ ಸಂಬಂಧ ಅಂತೇಳಿ ಬೆಳ್ಳಿ ತೋರಿಸ್ಬೇಕಂತೇಳಿ ತಂದೆ ನೋಡಿರಿ. ಇಲ್ಲಂತರೂ ಮಗ ಅಳಾಕತ್ತಾನ, ಹಂಗೆ ನಾ ವಿಡಿಯೋ ಮಾಡಾಕತ್ತೀನಿ. ತೋರಿಸ್ತೇನೆ ರೀ. ಬೆಳ್ಳಿ ಕಾಲುಂಗ್ರ ತಂದಾರ. ಎಲ್ಲ ಥರ ಬೆಳ್ಳಿನೂ ತುಟ್ಟಿ ಭಾಳ ಐತಿ, ಬಂಗಾರನೂ ತುಟ್ಟೈತಿ, ಹಂಗೆ ಬೆಳ್ಳಿನೂ ತುಟ್ಟಾಗೈತೆ ನೋಡ್ರಿ. ಈಗ ಮೊದ್ಲಿನ ಕಾಲುಂಗ್ರ ಹಾಕಿ ಮ್ಯಾಗೆ ಎರಡು ಸಾವಿರ ರೂಪಾಯಿ ಬಿದ್ದೋತ್ರಿ. ಎರಡು ಸಾವಿರ ರೂಪಾಯಿ ಹಾಕಿ ತೊಗೊಂಬಂದಾರ ಇದನ್ನು ಕಾಲುಂಗ್ರ. ಹೆಂಗೆ ಅದಾವ ರೀ, ಮೂರು ಸುತ್ತಿನ ಕಾಲುಂಗ್ರ ಅದಾರ. ಹಳೆ ಮೊದ್ಲಿನ ಕಾಲದೇನು ಉಟ್ಕೋತ ಹಾಕೋತಿದ್ರಿ, ಇಂಥವು ಅದಾವ ಇವು. ನಮ್ಮ ಮಮ್ಮಿನೂ ಮೊದ್ಲಿನ ಕಾಲಗತೆನ ಹಾಕೋತಾಳೆ ರೀ. ಮೂರು ಸುತ್ತಿನ ಅದಾವ ರೀ ಇವು. ಅಕ್ಕೋರ್ನ ತೊಗೊಂಡಾಳ. ಮತ್ತೊಂದು ವಿಷಯ ಏನಂತಂದ್ರೆ ಮಗ ಸಾತ್ವಿಕ್ ಅಂತ ಹೇಳಿದ್ನಲ್ರಿ ಅವನ ಹೆಸರು, ಅವನದು ಅನ್ನಪ್ರಾಶನ ಇರೋದ್ರಿಂದ ಈ ಥರ ನಾನು ಮನ್ಯಾಗ ರೆಡಿ ಮಾಡ್ಕೊಂಡೇನಿ ರೀ. ಹೊರಗೆ ತಂದು ರೆಡಿ ಮಾಡ್ಕೋ ಬದ್ಲು ಮನ್ಯಾಗ ಈ ಥರ ಪೇಪರ್ಸ್ ಇದಾವೆ ರೀ. ಇದ್ರೊಳಗೆ ನಾನು ಮಾರ್ಕರ್ ತೊಗೊಂಡು ಎಲ್ಲ ಬರ್ಕೊಂಡೇನಿ ರೀ, ಹೆಂಗೆ ಅನ್ಸತ್ತೆ ಹೆಂಗಿಲ್ಲ ಅಂತೇಳಿ. ನಿಮ್ಗೆ ಹೊರಗೆ ತಂದು ಖರ್ಚು ಮಾಡೋ ಬದ್ಲು ಈ ಥರ ಮನ್ಯಾಗ ಮಾಡ್ಕೊಳಕ್ಕೆ ಟ್ರೈ ಮಾಡೇನಿ. ಒಂದಿಷ್ಟು ಮಾಡೀನಿ ರೀ, ಇನ್ನೊಂದಿಷ್ಟು ಅದಾವು, ಅವಕ್ಕೂ ಮಾಡ್ತೀನಿ, ಅದನ್ನ ತೋರಿಸ್ತೀನಿ. ಪ್ಲೇಟ್ ತೊಗೊಂಬಂದಿದ್ರಿ ಸ್ವೀಟ್ ಹಾಕಾಕತ್ತೇಳಿ. ಅಕ್ಕೋರ್ನು ಹಿಂಗೆ ಇಷ್ಟು ಇಟ್ಟು ಆಟ ಆಡಾಕ್ತಾರೆ ನೋಡ್ರಿ ಇಬ್ಬರು. ಏನರ ಮಾತಾಡಿ ಅದಕ್ಕೆ ಹಂಗೆ ಇದು ಮಾಡಬೇಡ.
ಆ ನಮ್ಮ ಹಳ್ಯಾಗ ಇಲ್ಲಿಗ ಇಲ್ಲಿ ಪ್ಲೇಟ್ ಹಾಕಕತ್ತೆ ನೋಡ್ರಿ. ಇಲ್ಲಿ ಅನ್ನಪ್ರಾಶನಕ್ಕೆ ನಾಳೆ ಎಲ್ಲ ಸ್ವೀಟ್ ಅದು ಇಡ್ತಾರೆ ಇಲ್ಲಿ. ಆಗ ಇಲ್ಲಿ ನಮ್ಮ ಅಕ್ಕ ನೋಡ್ರಿ, ಇಲ್ಲಿ ಹಾರ ಹೆಂಗ್ ಮಾಡ್ಕೋತ ಕೂತ ನೋಡ್ರಿ ಇಲ್ಲಿ.
ಇಷ್ಟೆಲ್ಲ ಮನ್ಯಾಗ ರೆಡಿ ಮಾಡ್ಕೊಂಡೇನಿ ರೀ. ಎಲ್ಲ ಫೋನ್ಯಾಗ ನೋಡಿ ಎಲ್ಲ ಆ ಥರ ಮನ್ಯಾಗ ರೆಡಿ ಮಾಡ್ಕೊಂಡೀನಿ. ಸೇಪ್ ಎಲ್ಲ ಕಟ್ ಮಾಡ್ಕೊಂಡು ಈ ಥರ ಎಲ್ಲ ಮನ್ಯಾಗ ಬರ್ಕೊಂಡೇನಿ ರೀ. ನೋಡ್ಬೇಕು ಡೆಕೋರೇಷನ್ ಮಾಡಕ್ಕೆ ಎಷ್ಟು ಯೂಸ್ ಆಕೈತಿ.
ಇದು ಇದು ಈಟ್ ಆರ್ ಡ್ರಿಂಕ್ ಐತ್ ನೋಡ್ರಿ ಇದು.
ಇದು ನೋಡ್ರಿ, ಇದು ಇದನ್ನು ಮನ್ಯಾಗ ಮಾಡ್ಕೊಂಡು ಪ್ರತಿಯೊಂದನ್ನು ಮನ್ಯಾಗ ಪೇಪರ್ಸ್ ಇರ್ತಾವ ಅಂತೇಳಿ ಮಾರ್ಕರ್ ಯೂಸ್ ಮಾಡ್ಕೊಂಡು ಈ ಥರ ಮನ್ಯಾಗ ನಾನೇ ಬರ್ದೇನಿ ರೀ ಇವನ್ನೆಲ್ಲ. ಇವೆಲ್ಲ ಈ ಥರ ಮಾಡ್ಕೊಂಡು ಅನ್ನಪ್ರಾಶನ ಅಂತೇಳಿ ಇಂಗ್ಲೀಷ್ ಒಂದೊಂದು ಲೆಟರ್ಸ್ ಬರ್ದೇವ್ರಿ. ಈ ಥರ ಸೇಪ್ ಕಟ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಡೀಟೇಲ ಅನ್ನಪ್ರಾಶನ ಮಾಡಿದ್ದನ್ನ ಎಲ್ಲ ಡೆಕೋರೇಷನ್ ಮಾಡಿದೆಲ್ಲ ಡೀಟೇಲಾಗಿ ವಿಡಿಯೋ ಹಾಕ್ತೇವೆ ನೋಡಿರಿ. ಇಷ್ಟು ಥರ ಎಲ್ಲ ಮಾಡ್ಕೊಂಡೆ ಯಾಕೋರ್ನ ಎಲ್ಲ ಒಂದೊಂದು ಲೆಟರ್ಸ್ ಮನೆಯಲ್ಲೇ ಬರ್ಕೊಂಡೇನಿ ರೀ. ಎಲ್ಲ ಹೊರಗಡೆ ತುಟ್ಟಿ ಭಾಳ ಹಾಕೋ ಅಂತೇಳಿ ಖರ್ಚು ಮಾಡೋದು ಬೇಡತ್ತೆ ಮನ್ಯಾಗ ಮಾಡ್ಕೊಂಡೇನಿ ರೀ ಎಲ್ಲ. ಇದೊಂದು eating is also an option ಅವತ್ತು ಇದೊಂದು ಐತಿ. I am hungry ಒಂದು ಐತಿ. ಇದು ಫ್ರಮ್ ಲಿಕ್ವಿಡ್ ಟು ಸಾಲಿಡ್ ಐತಿ ಇದು. ಇದು ಹಾರ್ಟ್ ಸಿಂಬಲ್ ನೋಡ್ರಿ. ಇದು my first food ಐತಿ ಇದ್ರೊಳಗೆ. ಇದು ನೇಮ್ ರಿವೀಲ್ ಅಂತ ಹೇಳ್ತೇನೆ ಹೇಳಿದಲ್ರಿ ನಿಮ್ಗೆ. ನೇಮ್ ನೋಡ್ರಿ, ಸಾತ್ವಿಕ್ ಬೇಬಿ ಬಾಯ್ ಐತಿ, ಇದನ್ನು ಬರ್ಕೊಂಡೇವಿ.
ನಮ್ಮ ಹಳೆ ಹೆಸರು ನೋಡ್ರಿ ಇದ್ರ ಸಾತ್ವಿಕ್.
ಇದ್ರೊಳಗೆ ಇನ್ನೊಂದು ಬಾಕಿ ಐತ್ರಿ, I ready to eat ಒಂದು ಬರ್ದಿದ್ಲ್ರಿ, ನೆನಪು ಹಾರಿದ್ದೈತಿ, ಅದನ್ನು ಬರ್ಕೋಬೇಕಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ, ಬರ್ಕೋತೀನಿ.
ಈಗ ಇವು ಪ್ಲೇಟ್ ಬಂದ್ಬಿಟ್ಟು ಮೂವತ್ತು ರೂಪಾಯಿ ನೋಡ್ರಿ. ಇವು ನಲ್ವತ್ತು ಪ್ಲೇಟ್ ಬಂದಾವ. ನಿಮ್ಗೆ ಏನಾರ ಮನ್ಯಾಗ ಕಾರ್ಯಕ್ರಮ ಐತೆ, ಇಂಥ ಪ್ಲೇಟ್ ಭಾಳ ಬೆಸ್ಟ್ ಅಕ್ಕ ನೋಡ್ರಿ. ಹುಗ್ಗಿ ಮತ್ತು ಶಾಂಗಿ ಪಾಯಸ ಎಲ್ಲ ಹಾಕೊಂಡ್ ನೋಡ್ರಿ.
ಇಲ್ಲೇ ನಮ್ಮ ಅಣ್ಣ ಅದ ನೋಡ್ರಿ, ಇವನ್ನ ತೊಗೊಂಬಂದ ನೋಡ್ರಿ ಇವತ್ತು.
ಮತ್ತು ಇದು ಬಂದ್ಬಿಟ್ಟು ಹಾರ ಮನ್ಯಾಗ ಹಾರ ಮಾಡ್ಕೊಂಡೇನ್ರಿ, ಹೊರಗೆ ಡೆಕೋರೇಷನ್ಗೆ ಯೂಸ್ ಆಗ್ಲತ್ತ ಹೇಳಿ. ಬ್ಲೌಸ್ ಪೀಸ್ ಯೂಸ್ ಮಾಡೇನ್ರಿ. ಪ್ಲಾಸ್ಟಿಕ್ ಹಾಳೆಯಿಂದ ಯೂಸ್ ಮಾಡಿದ್ದು ದೇವರಿಗೆ ಇಡಿಸ್ಬಾರ್ದು ಅಂತಾರೆ ಮಮ್ಮಿಯವರು. ಅದಕ್ಕಂತೇಳಿ ಮನ್ಯಾಗ ಈ ಥರ ಬ್ಲೌಸ್ ಪೀಸ್ನ ಕಟ್ ಮಾಡಿ ಮನ್ಯಾಗ ಹಾರ ಮಾಡ್ಕೊಂಡೇನ್ರಿ. ಬರೀ ಎರಡು ಬ್ಲೌಸ್ ಪೀಸಿಂದ ಇಷ್ಟು ದೊಡ್ಡ ಹಾರ ಆಗೈತ್ರಿ. ಇದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಿಮ್ಗೆ ಬೇಕಂದ್ರೆ ಕಮೆಂಟ್ ಮಾಡಿರಿ, ಮತ್ತು ನಿಮ್ಗೊಂದು ನಿಮ್ಗೋಸ್ಕರತೆ ಮತ್ತೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಇಷ್ಟು ರೆಡಿ ಆಗೈತ್ರಿ ಹಾರ. ಸೊ ದಂಡಿ ಒಳಗೆ ಸ್ವಲ್ಪ ಲುಕ್ ಕಾಣ್ಲತ್ತೇಳಿ ಈ ಥರ ಮಾಡ್ಕೊಂಡೇನಿ. ಈ ಥರ ಬೀಡ್ಸ್ ಎಲ್ಲ ಹಾಕಿಬಿಟ್ಟು ಲುಕ್ ಕಾಣ್ಲತ್ತೇಳಿ ಮಾಡ್ಕೊಂಡೇನಿ. ಇದನ್ನು ಡೆಕೋರೇಷನ್ಗೆ ಯೂಸ್ ಮಾಡೋ ಸಂಬಂಧ ಮಾಡ್ಕೊಂಡಿದ್ದೆ ರೀ. ಇದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಇದೊಂದು I ready to ಒಂದು ಈಟ್ ಒಂದು ಬರಿಬೇಕು. ಬಾಳೆಕಾಯಿ ತಂದಿಡ್ರಿ ಬಾ ಮಮ್ಮಿಯವರು. ಬಾಳೆಕಾಯಿ ಮೂವತ್ತು ರೂಪಾಯಿ ಡಜನ್ ಅಂತ ಬಾಳೆಕಾಯಿ ತುಟ್ಟಿದ. ನಮ್ಮಲ್ಲೇ ಗಿಡ ಅದಾವ್ರಿ, ಆದ್ರೆ ಗಿಡ ಹಣ್ಣಿಗೆ ಬಂದಿಲ್ಲ ಅಂತೇಳಿ ಬರಾಗ ಹಂಗೆ ಬಾಳೆಕಾಯಿ ತಂದಾರಿ ತಿನ್ನಾಕತ್ತೇಳಿ. ಇದು ಹಾರ ಅಂತೂ ಹೇಳಿನಲ್ರಿ, ಇದನ್ನು ಡೆಕೋರೇಷನ್ ಮಾಡಿ ತೋರಿಸ್ತೇನೆ ರೀ. ಈಗ ಒಂದು ಬರ್ಕೋ ಒಂದು ಪೋಸ್ಟರ್ ರೆಡಿ ಮಾಡ್ಬೇಕಾಗೈತೆ ರೀ. ಅದು ಏನು I I ready to eat ಅಂತೇಳಿ ಅದನ್ನು ಬರಿತೀನಿ ರೀ. ಇದು ರೈಟಿಂಗ್ ಟೇಬಲ್ ತೊಗೊಂಡೇನಿ ರೀ. ಇದನ್ನು ಆನ್ಲೈನ್ದಾಗ ಆರ್ಡ್ರ್ ಹಾಕಿದತ್ತ ರೀ ಅವ.
ತ್ರೀ ಹಂಡ್ರೆಡ್
ಮುನ್ನೂರು ರೂಪಾಯಿ ಆಯ್ತು ಹೇಳಾಕತ್ತಾನ ನೋಡ್ರಿ ಇಲ್ಲಿ ನಿಂತ್ಕೊಂಡು.
ಮುನ್ನೂರು ರೂಪಾಯಿ ನೋಡ್ರಿ ಇದು. ಈಗ ಭಾಳ ಬೆಸ್ಟ್ ಐತಿ ನೋಡ್ರಿ, ಎಲ್ಲ ಕ್ವಾಲಿಟಿ ಎಲ್ಲ ಭಾರಿ ಬೆಸ್ಟ್ ಐತಿ ನೋಡ್ರಿ. ಈಗ ಇವೆಲ್ಲ ಇಲ್ಲೊಂದು ಡ್ರಾ ಕೊಡ್ತಾರೆ ಮಗಳೊಂದು ಶೀಸ ಅದು ಎಲ್ಲ ಇಡ್ಬೋದು ನೋಡ್ರಿ. ಆಗ ಇಟ್ಟು ಆಯ್ತ ಒಂದು ಪೂಟಿ ಕಡಿಮೆ ಆಕತ್ರಿ, ಆದ್ರೂ ಬೆಸ್ಟ್ ಐತ್ರಿ ಎಲ್ಲ. ಪೈವಿಡ್ ಅದು ಚಲೋ ಅದ ರೀ, ನೀವು ಆರ್ಡ್ರ್ ಮಾಡಿರಿ.
ಇದು ನೋಡ್ರಿ, ಇದನ್ನ ಹತ್ತನೇತೆ ಇದ್ದಾಗಿಂದ ಬುಕ್ ರೀ, ಡ್ರಾಯಿಂಗ್ ಬುಕ್ ಇದು. ಈ ಥರ ಎಲ್ಲ ಬರಿತಿದ್ದೇವೆ. ನಾನು ಅದಾಗ ಖಾಲಿ ಪೇಜಸ್ ಇರ್ಬೋದು ಅಂತೇಳಿ ಪೋಸ್ಟರ್ ಬರ್ಯಾಕತ್ತೇಳಿ ತೊಗೊಂಬಂದಿದ್ದೆ. ಯಾವ ಪೇಜ್ ಖಾಲಿನೇ ಇಲ್ರಿ.
ಆಗ ಇವ್ರು ನಮ್ಮ ಅಕ್ಕ ನೋಡ್ರಿ, ಅಕ್ಕ ಹತ್ತನೇತಿದ್ದಾಗ.
ಇವೆಲ್ಲ ಸಿಂಡ್ರೆಲ್ಲ ಈ ಥರ ಎಲ್ಲ ತೆಗಿತಿದ್ದೆ. ಇದು ರಂಗೋಲಿ, ಮತ್ತು ಇದೊಂದು ರಂಗೋಲಿ ಐತಿ. ಈ ಥರ ಚಿತ್ರ ಎಲ್ಲ ಡ್ರಾಯಿಂಗ್ ಟೀಚರ್ ಎಲ್ಲ ತೆಗಿಸ್ತಿದ್ರು, ಪ್ರಾಜೆಕ್ಟ್ ಕೊಡ್ತಿದ್ರು ಈ ಥರ ಎಲ್ಲ. ಇದು ಗಣರಾಜ್ಯೋತ್ಸವ, ಇದು ಸಂಕ್ರಾಂತಿ, ಇದು ಈ ಥರ ಐತಿ. ಪೇಜಸ್ ಯಾವ ಖಾಲಿ ಇಲ್ರಿ. ಬೇರೆ ಯಾವುದೋ ತೊಗೊಂಡು ಪೋಸ್ಟರ್ ರೆಡಿ ಮಾಡ್ಬೇಕು ಈಗ. ಅದೊಂದು ಆಯ್ತಂದ್ರೆ ಎಲ್ಲ ಕಂಪ್ಲೀಟ್ ಆಕೈತಿ. ಸ್ವೀಟ್ಸ್ ಎಲ್ಲ ರೆಡಿ ಮಾಡ್ಕೊಂಡೇವಿ. ಎಲ್ಲ ಕಂಪ್ಲೀಟ್ ವೀಡಿಯೋ ಅನ್ನಪ್ರಾಶನ ಮಾಡೋದನ್ನ ಕಂಪ್ಲೀಟ್ ವೀಡಿಯೋ ಬ್ಲಾಗ್ನ ಅಪ್ಲೋಡ್ ಮಾಡ್ತೀನಿ ರೀ. ಹೆಚ್ಚು ಹೆಚ್ಚು ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾ ಹಾಕೋ ಪ್ರತಿಯೊಂದು ವೀಡಿಯೋನು ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ನೋಟಿಫಿಕೇಷನ್ ಬರೋದ್ರಿಂದ ನೀವು ವೀಡಿಯೋ ಈಸಿಯಾಗಿ ನೋಡ್ಕೋಬೋದು ರೀ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮಿಂದ ನನಗೆ ಯಾವುದೂ ರೆಸ್ಪಾನ್ಸ್ ಸಿಗೋಲ್ಲಾಗೈತೆ ರೀ. ನಿಮ್ಮ ಕಡೆಯಿಂದ ನಿಮ್ಗೆ ರೆಸ್ಪಾನ್ಸ್ ಸಿಗತ್ತೈತೆ ನಂಬಿ ನಾನು ವೀಡಿಯೋ ಸ್ಟಾರ್ಟ್ ಮಾಡೀನಿ ರೀ. ಪ್ಲೀಸ್ ಏನಾದರೂ ರೆಸ್ಪಾನ್ಸ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ವ್ಯೂಸ್ ಜಾಸ್ತಿ ಬರತ್ತಿಲ್ಲ, ಸಬ್ಸ್ಕ್ರೈಬ್ ಬರತ್ತಿಲ್ಲ. ಪ್ಲೀಸ್ ರೀ, ನನಗೂ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಬ್ಲಾಗ್ನಾಗ ತೋರಿಸ್ತೀನಿ ರೀ. ಈಗ ಪೋಸ್ಟರ್ ರೆಡಿ ಮಾಡ್ಕೋತೀನಿ ರೀ, ತೋರಿಸ್ತೀನಿ.
ಹ್ಞೂ
ಇದೊಂದು ನೋಡಿರಿ, ಇದು ನನ್ನ ಡ್ರಾಯಿಂಗ್ ಬುಕ್ಕ ರೀ,
ಡ್ರಾಯಿಂಗ್ ಬುಕ್ ಅಲ್ಲ ಅದು, ಪ್ರಾಜೆಕ್ಟ್ ಅದು.
ಪ್ರಾಜೆಕ್ಟ್ ರೀ, ಡ್ರಾಯಿಂಗ್ ಬುಕ್ಕ.
ಮತ್ತು ಪ್ರಾ ಡ್ರಾಯಿಂಗ್ ಬುಕ್ ಅಂತ.
ಇವು ನೋಡ್ರಿ, ಎಲ್ಲ ಈ ಥರ ಚಿತ್ರ ಎಲ್ಲ ತೆಗಿಸ್ತಿದ್ರು ನಮ್ಗೆ ಟೆಂತ್ ಇದ್ದಾಗ.
ಟೆಂತ್ದಾಗ ಅಥವಾ ನೈನ್ತಿಂದೋ ಟೆಂತ್ ನೆನಪಿಲ್ಲ ಸರಿಯಾಗಿ.
ಯಾವ ಸ್ಕೂಲ್ ಇದೆ? G H S Kolhar.
ಈ ಥರ ಎಲ್ಲ ಚಿತ್ರ ಮಾಡಿ ಪೇಂಟ್ ಮಾಡ್ತಿದ್ದೆ ರೀ. ಇವ ಇದಾಗ ಪೇಜಸ್ ಖಾಲಿ ಅದಾತ, ಇದನ್ನು ತೊಗೊಂಡಿದ್ದೆ ಪೋಸ್ಟರ್ ರೆಡಿ ಮಾಡಕ್ಕೆ. ಬಾರ್ಡ್ರ್ನು ಐತಿ, ಚಂದ ಆಕತ್ತೇಳಿ. ಇವಾಗ ಇದನ್ನು ಪೇಜ್ ಕಟ್ ಮಾಡ್ಕೊಂಡು ಬಾರ್ಡರ್ ಬಾರ್ಡ್ರ್ ಎಲ್ಲ ಇರಲಿ ಹಿಂಗೆ ಸುತ್ತೆಲ್ಲ ಈ ಥರ ಎಲ್ಲ ಕಟ್ ಮಾಡ್ಕೊಂಡು ಪೋಸ್ಟರ್ ರೆಡಿ ಮಾಡ್ಬೇಕು ರೀ. ಇದನ್ನು ಎಲ್ಲ ಎಷ್ಟು ಖಾಲಿನ ಅದಾವೆ ಇವು, ಇದಕ್ಕೆ ಯೂಸ್ ಆಕತ್ತೆ ಇಟ್ಕೊಂಡ್ರಿ. ಈ ಕಡೆ ಮುಂದೆ ನೋಡೇಲ್ರಿ ಕೊನ ಸೈನ್ಸ್ ಸೈನ್ಸ್ ಬಗ್ಗೆ ಚಿತ್ರ ತೆಗ್ದೇವಿ ಈ ಕಡೆ ಅಂತ.
ವಿಜ್ಞಾನ ಸೈನ್ಸ್.
ಹ್ಞೂ ಇಲ್ಲೊಂದು ಈ ಕಡೆ ಇನ್ನೊಂದು ಸಬ್ಜೆಕ್ಟ್, ಇದೊಂದು ಸಪ್ರೇಟ್ ಪಾರ್ಟ್ ಬೇರೆ ರೀ ಇದು. ಇದು ಹೃದಯ ಮತ್ತು ಮೂತ್ರ ಜನಾಂಗ, ಪ್ರಾಣಿ ಜೀವಕೋಶ, ಸಸ್ಯ ಜೀವಕೋಶ, ನರಕೋಶ, ಕಾಂಡ ಸೀಳಿಕೆ ನೋಟ, ವಿವಿಧ ಬಗೆಯ ಅನುಲೇಪ ಅಂಗಾಂಶ, ಈ ಥರ ಎಲ್ಲ ನೈನ್ತ್ ಇದ್ದಾಗ ಮಾಡೀನಿ. ಇದು ಇದು ಭಾಳ ಇಷ್ಟ ರೀ ನಮ್ಗೆ. ಇದನ್ನು ಪೇಂಟಿಂಗ್ ಹೇಳ್ಕೊಟ್ಟಿದ್ರಿ ಅದು. ಈ ಥರ ಎಲ್ಲ ಪೇಂಟಿಂಗ್ ಮಾಡಿದ್ರೆ ನೀವೆಲ್ಲ ಸ್ಕೂಲ್ ಲೈಫ್ ಒಳಗೆಲ್ಲ ಮಾಡಿರ್ತೀರಿ ಕೊರ್ನ.
ಇದೇನು ದಿಲ್, ಇದೇನು ದಿಲ್ ಹಂಗಾಗೈತೆ ನೋಡಿದು.
ಪೇಜಸ್ ಖಾಲಿ ಮಾಡ್ಕೋಬೇಕ್ರಿ ಇದು.
ಹ್ಞೂ ಹ್ಞೂ ಹ್ಞೂ
ಸ್ಟಾಪ್ ಮಾಡೋಣ
ಕ್ಯಾಮ್ರಾ ಮ್ಯಾಗ ಕೈ
ನೋಡ್ರಿ. ಈ ಥರ ಎಲ್ಲ ಸುತ್ತ white colour extra peer papers ಇರ್ತೈತಲ್ಲ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊತೀನಿ. ಇದು ನಮ್ಗೆ ಯಾವ ಶೇಪ್ ಶೇಪ್ ಕಟ್ ಮಾಡ್ಕೋಬೋದು. ಆದ್ರೆ ನನಗೆ ಇದು ಬಾರ್ಡರ್ ಇಷ್ಟ ಆಗಿರೋ ಸಂಬಂಧ ನೀನು ಯಾವ ಶೇಪ್ ಕಟ್ ಮಾಡಾಕತ್ತಿಲ್ಲ, ಇಷ್ಟ ಚೌಕ್ ಶೇಪ್ ಒಳಗೆ ಎಲ್ಲ ಬಿಟ್ಟೇನಿ
ಮೂರ್ತಿ ಬಿಲಿ ಇಲ್ಲಪ್ಪ ಕಡೆ
ಇದನ್ನಂತವ್ರ
ನೋಡ್ರಿ. ಈ ಥರ ಎಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ಕಣ ಕಟ್ ಮಾಡ್ಕೊಂಡು ಮಾರ್ಕಲ್ ಮಾರ್ಕಲಿಂದನ ಬರ್ಕೋತೇನೆ ರೀ.
ಯಾಕೋ
ಈ ಥರ ಚಂದ ಆಕತ್ತೆ, ಹಿಂಗೆ ಚಂದ ಆಕತ್ತೆ
ಇಲ್ಲ, ಹಿಂಗ ಹಿಂಗ ಚಂದ.
ಸಂತಕ ಸಂತನ ಹಿಂಗೆ ಅಡ್ಡ ಚಂದ ಆಕತ್ತೆ, ಹಿಂಗೆ ಉದ್ದ ಹಿಂಗ
ಅಡ್ಡ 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 ಬಿಡು. ಸ್ಟಾಪ್ ಮಾಡಲೇ.
ನಾ ಬೇಕಪ್ಪ ಸ್ಟಾಪ್ ಆಗೈತನ, ನಾ ಬೇಕಪ್ಪ ಮಾತಾಡ್ತಾನೆ. ಸ್ಟಾರ್ಟ್ ಮಾಡು.
ಸ್ಟಾರ್ಟ್.
ಹಿಂಗಾದ ಬ್ಲಾಗ್ ಆದಂಗ.
ಯಾಕ ಆಯ್
I love you.
ಅಷ್ಟೊಂದು ಚಂದ ಅಂತ ಬರ್ಯಾಕ ಬರಂಗಿಲ್ಲ ರೀ, ಹೆಂಗೆ ಬರ್ತೈತೆ ಹಂಗೆ ಬರ್ದಿರ್ತೀನಿ ನಾನು.
I
camera ಸೀದಾ, ಕ್ಯಾಮ್ರಾ ಉಲ್ಟಾ, ಒಮ್ಮೆ ಅಡ್ಡ, ಒಟ್ಟು ಬ್ಲಾಗ್ ಹಾಳಾಡ್ತೈತ ನೋಡ.
ಏನು ಅವ್ರದ್ದು ಮರೆ.
I ready to eat ನೋಡ್ರಿ. ಇಷ್ಟ ನಮ್ಗೆ ಹೆಂಗೆ ಅನುಕೂಲ ಬರ್ತೈತೆ ಹಂಗೆ ಬರ್ಕೋತೇವ್ರಿ ನಾ. ಅಷ್ಟೊಂದು ನೀಟಾಗೇನು ಬರ್ಯಾಕೆ ಬರಂಗಿಲ್ಲ, ಆದ್ರೆ ಪರವಾಗಿಲ್ಲ ರೀ, ಒಂದು ಲೆವೆಲ್ ಒಳಗೆ ಬರಿತೀನಿ. ಇಲ್ಲ ಸ್ವಲ್ಪ ಲುಕ್ ಕಾಣ್ಲೈತೆ. It's baby boy ಬರ್ತೇನೆ ನೋಡ್ರಿ.
ನೋಡಿರಿ, ಇಷ್ಟ ಆಯ್ತು ಇಷ್ಟ ಆಯ್ತು. ಇಷ್ಟೆಲ್ಲ ಪೋಸ್ಟ್ ರೆಡಿ ಮಾಡ್ಕೊಂಡೇನಿ. ಎಲ್ಲ ಬ್ಲಾಗ್, ಅನ್ನಪ್ರಾಶನದ ಬ್ಲಾಗ್ ಎಲ್ಲ ಅಪ್ಲೋಡ್ ಮಾಡ್ತೇನೆ ರೀ. ಇಷ್ಟೆಲ್ಲ ಪೋಸ್ಟರ್ ರೆಡಿ ಅದು ಸ್ವಲ್ಪ
ಈಗ ಇಲ್ಲಿ ಅನ್ನ ಅನ್ನಪ್ರಾಶನ ಪ್ಲ್ಯಾನಿಂಗ್ ಮಾಡತ್ತ ನೋಡ್ರಿ.
ಇದೆಲ್ಲ ಮಾಡ್ಕೊಂಡೇನಿ ರೀ. ಇವಕ್ಕೆಲ್ಲ ಸ್ವಲ್ಪ ಇಲ್ಲಿ ಏನಾರ ತೂತು ಮಾಡಿ ಏನಾರ ಕಟ್ಟಕ್ಕೆ ಅನುಕೂಲ ಆಗಂಗೆ ಮಾಡ್ಕೋಬೇಕ್ರಿ. ಇದನ್ನು ಅದನ್ನು ಮಾಡ್ಕೋಬೇಕ್ರಿ. ಈಗ ಸಾತ್ವಿಕ್ ಅಂತ ಅಳಾಕತ್ತಾನ, ಹಸು ಆಗೈತ್ರಿ ಅವಂಗೆ ಒಂದಿಟ್ಟು. ಎಲ್ಲ ಇಷ್ಟ ರೆಡಿ ಮಾಡ್ಕೊಂಡೆ ರೀ. ಅದನ್ನು ಕಟ್ಟೋದು ಎಲ್ಲ ಮಾಡೋದು ಎಲ್ಲ ಡೆಕೋರೇಷನ್ ಮಾಡಿದ್ಮ್ಯಾಗ ವಿಡಿಯೋ ತೋರಿಸ್ತೇನೆ ರೀ.
ಏನ್ರ ಹೇಳ.
ಇವೆರಡು ದೊಡ್ಡ ಪೋಸ್ಟರ್ ಇವು. ಇದೊಂದು ಇದೊಂದು ಇಷ್ಟ ರೀ, ಸಿಂಪಲ್ ಆಗಿ ಮಾಡ್ಕೊಂಡೇವಿ. ಇಷ್ಟ ರೀ ವಿಡಿಯೋ. ಡೆಕೋರೇಷನ್ಗೆ ಅಡ್ವಾನ್ಸ್ ರೆಡಿ ಮಾಡ್ಕೊಂಡು ಇಷ್ಟ ರೆಡಿ ಮಾಡ್ಕೊಂಡೇವಿ. ಇದೊಂದು ತೋರಿಸ್ತೀನಿ, ಇದೊಂದು ರೆಡಿ ಮಾಡ್ಕೊಂಡೇವಿ. ಇದಂತೂ ಸಿಕ್ಕಾಪಟ್ಟೆ ಟೈಮ್ ಹಿಡಿತಿದೆ. ಇಷ್ಟು ರೆಡಿ ಮಾಡ್ಕೊಂಡೇವಿ. ಎಲ್ಲ ಅಪ್ಲೋಡ್ ಮಾಡ್ತೇನೆ ರೀ. ಎಲ್ಲ ಅನ್ನಪ್ರಾಶನ ದಿನ ಹೆಂಗೆ ಡೆಕೋರೇಷನ್ ಮಾಡ್ತೀವಿ, ಹೆಂಗೆ ಹೆಂಗೆ ವಿಡಿಯೋ ಮಾಡ್ತಾ ಇರ್ತೀವಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you all, bye.